ಇಪ್ಪತ್ತೊಂದು ಲಕ್ಷ ಎಂಬತ್ತ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವನಿಯನ್ನ ತಿರುಗಿ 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 ಮಾನವ ಜನ್ಮಕ್ಕೆ ಬಂದಿದೀವಿ.
ಹೌದು ಹೌದು. ಹಾ ಹಾ.
ತಿಳಿದು ತಪ್ಪು ಮಾಡ್ತೀವಿ, ತಿಳಿಲಾರ್ದನು ತಪ್ಪು ಮಾಡ್ತೀವಿ.
ಹೌದು ಹೌದ್ರಿಪ್ಪ.
ಅಂತ ತಪ್ಪನ್ನ ಮಾಡಿದಂತ ಸಂದರ್ಭದಾಗ ಕರ್ಮದ ಗಂಟ ನಶಿಸಿ ಹೋಗಬೇಕಾದ್ರ ಗುರುನಾಮ ಸ್ಮರಣೆಯನ್ನ ಮಾಡಬೇಕು, ಗುರುನಾಮ ನುಡಿಬೇಕು, ಗುರುನಾಮ ನುಡಿಬೇಕು ಅನ್ನುವಂಥ ಮಾತನ್ನು ಹೇಳ್ತಾರ.
ಹಾ ಹಾ. ಹೌದು ಹೌದ್ರಿಪ್ಪ.
ಅದು ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ನಾಮ ಅನ್ನೋದು ಬಹಳ ಶ್ರೇಷ್ಠ ಐತಿ.
ಹಾ.
ಅದಕ್ಕೆ ಒಂದು ಮಾತು ಭಕ್ತಿಯನ್ನು ಹೆಂಗ ಗೊತ್ತನ?
ಹೆಂಗ್ರಿಪ್ಪ?
ದೇವರಿಗೆ ಬೇಕು ಭಕ್ತಿ, ವೀರರಿಗೆ ಬೇಕು ಶಕ್ತಿ, ಎಲ್ಲಿ ಕುಂತಂತ ಜನರಿಗೆ ಬೇಕಾಯ್ತಮ್ಮ ಜ್ಞಾನದ ಕುಸ್ತಿ.
ಶಕ್ತಿ. ಹೌದು ಹೌದು.
ಅಂತ ಜ್ಞಾನದ ವ್ಯವಹಾರ ಮಾಡ್ಲಿಕ್ಕೆ ನಾಮ ಮತ್ತು ನೇಮದ ವಿಷಯದೊಳಗ ಯಾರ ಪಾಲ ಹೆಂಗೆಂಗ ಬೆಳೆಸ್ತಾರ ಅನ್ನುವಂಥದ್ದು ಮಾತನ್ನ ವಿಚಾರ ಮಾಡ್ಲಿಕ್ಕೆ ಕೂತಾರ.
ಹಾ ಹಾ. ಹೌದು ಹೌದು.
ಅದಕ್ಕೆ ಒಂದು ಮಾತ, ತಾಯಿ ಬಳಗದವರು ಜನನು ಬಾಳ ಕೂಡ್ಯಾರ, ತಂದಿ ಬಳಗದವರು ಜನನು ಬಾಳ ಕೂಡ್ಯಾರ.
ಬಾಳ ಕುಡ್ಯಾರಿಪ್ಪ.
ಆ ದಾಮಾಕೇಟನ ಮಗ ಯಾರು? ನಾಮದೇವ.
ನಾಮದೇವ.
ದಾಮಾಕೇಟನ ಮಗ ನಾಮದೇವ. ತಾಯಿ ಎಂಟು ವರ್ಷದ ಕೂಸದ.
ಹೌದು ಹೌದು.
ಆ ಎಂಟು ವರ್ಷದ ಕೂಸದ ಕೈಯಾಗ ತಾಯಿಯಾಗಿರ್ತಕ್ಕಂಥಕ್ಕಿ ಪಂಡರಪುರ ವಿಠ್ಠಲಗ ನೈವೇದ್ಯವನ್ನ ಅರ್ಪಿಸಿ ಬಾ ತಿಳ್ಕೊಂಡು ತಾಯಿ ತಯಾರು ಮಾಡಿ ಮಗನಿಗೆ ಕೊಟ್ಟು ಕಳಿಸ್ತಾಳ.
ಹೌದು ಹೌದ್ರಿಪ್ಪ.
ಅವಾಗ ವಿಠ್ಠಲನ ನಾಮ ನುಡಿತಾ ನಾಮ ನುಡಿತಾ ನಾಮ ನುಡಿತಾ ನಾಮದೇವ ಎಲ್ಲಿ ಹೋದ?
ಎಲ್ಲಿ ಹೋದ್ರಿಪ್ಪ?
ಪಂಡರಪುರಕ್ಕೆ ಹೋದ.
ಹಾ ಹಾ.
ವಿಠ್ಠಲನ ಮಂದಿರ ಹೋಳಿಗೆ ತಾಯಿ ಕೊಟ್ಟಿರ್ತಕ್ಕಂಥ ನೈವೇದ್ಯವನ್ನ ವಿಠ್ಠಲನ ಮುಂದೆ ಇದನ್ನ ಸ್ವೀಕಾರ ಮಾಡೋ ವಿಠ್ಠಲ, ಇದನ್ನ ತಿನ್ನೋ ವಿಠ್ಠಲ, ವಿಠ್ಠಲ ತಿನ್ನೋ ವಿಠ್ಠಲನ ನಾಮ ನುಡಿತಿತ್ತು ಕೂಸ.
ಹಾ. ಹಾ. ಹೌದು ಹೌದು.
ಎಂಟು ವರ್ಷದ ಬಾಲಕ ವಿಠ್ಠಲ ವಿಠ್ಠಲ, ನಮ್ಮ ತಾಯಿ ಭಕ್ತಿಯಿಂದ ನೈವೇದ್ಯವನ್ನ ನನಗೆ ನಿನಗೆ ಅರ್ಪಣೆ ಮಾಡಿಕೊಡ್ರ ಕೊಟ್ಟಾಳ, ನೀ ಸ್ವೀಕಾರ ಮಾಡೋ ಸ್ವೀಕಾರ ಮಾಡೋ ಅಂತೇಳಿ ವಿಠ್ಠಲನ ನಾಮ ನುಡಿತಾ ನುಡಿತಾ ಕೂಸ ಆ ವಿಠ್ಠಲನ ಮಂದಿರದೊಳಗೆ ನಿಂತಿತ್ತು.
ಎಂಟು ವರ್ಷದ ಬಾಲಕ. ಹಾ ಹಾ. ಹಾ. ಹೌದು ಹೌದು.
ಕಲ್ಲು ದೇವ್ರು ಹ್ಯಾಂಗ ಕಣ್ಣು ತೆರಿತದ್ರಿ?
ಹೆಂಗ್ರಿಪ್ಪ?
ಕಲ್ಲು ದೇವ್ರ ಕಣ್ಣು ತೆರೆದು ನೋಡ್ಲಿಲ್ಲ.
ಹಾ ಹಾ.
ಜೋರ ಕರ್ತ ನನ್ನ ಕೈಯನ ಇದೇ ನೈವೇದ್ಯವನ್ನ ನೀ ಸ್ವೀಕಾರ ಮಾಡ್ಲಿಲ್ಲಪ್ಪ ಅಂದ್ರ ವಿಠಲ ನಿನ್ನ ಪಾದಿಗೆ ಹಣೆ ಹೆಚ್ಚಿನ ಪ್ರಾಣ ಬಿಡ್ತಿರತ್ತೆ ಸಿದ್ಧ ಆಯ್ತು ಕೂಸ ಬಂಧುಗಳು, ಸಿದ್ಧ ಆಯ್ತು.
ಹಾ ಹಾ. ಹೌದು ಹೌದು ಹೌದು.
ಹೌದಿಲ್ಲ? ವಿಠಲನ ನಾಮ ನುಡಿತಾ ಪ್ರಾಣ ಬಿಡ್ಲಿಕ್ಕೆ ಸಿದ್ಧ ಆಯ್ತು. ಕಲ್ಲು ದೇವರ ಕಣ್ಣು ತೆರೆದ.
ಹಾ ಹಾ.
ಆ ಎಂಟು ವರ್ಷದ ಬಾಲಕನ ಭಕ್ತಿಗೆ ಮೆಚ್ಚಿ ಬಂದು ಆ ವಿಠ್ಠಲಾಗಿರ್ತಕ್ಕಂಥ ನೈವೇದ್ಯ ಸ್ವೀಕಾರ ಮಾಡಿದ ಬಂಧುಗಳೇ, ಇದು ವಿಠ್ಠಲನ ನಾಮ ನುಡಿಯುವುದರಿಂದ ಆಗ್ಯದ.
ಹಾ. ಹೌದು ಹೌದ್ರಿಪ್ಪ. ಹೌದು ಹೌದು.
ಯಾಕಂದ್ರ ರೆಡ್ಡ್ಯಾರ ಕುಲದಾಗ ಹುಟ್ಟಳು ಯಾರು? ಹೇಮರೆಡ್ಡಿ ಮಲ್ಲಮ್ಮ.
ಹಾ ಹಾ.
ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಮ್ಮನ ಅತ್ತಿ ನಗೆನರ ಬಹಳ ಕಾಡ್ತಿದ್ರು, ಎಷ್ಟೋ ಕಾಡ್ತಿದ್ರು ಕರೆ ಕಾಡುವಂತ ಸಂದರ್ಭದಾಗ ಚೀಲ ಜೋಳ ಬೀಸ ಕೊಟ್ರಕೆಗಿ.
ಬಾಳ ಕಾಡ್ತಿದ್ರು. ಹೌದು ಹೌದು.
ಅವಾಗ ಮಲ್ಲಯ್ಯನ ನಾಮ ನುಡಿದ್ಲು ಮಲ್ಲಮ್ಮ, ಮಲ್ಲಯ್ಯನ ನಾಮ ನುಡಿದ್ಲು.
ಹಾ ಹಾ.
ಸಾಕ್ಷಾತ್ ಆಕೆ ಮನಿಯೊಳಗೆ ಬಂದ ಹಾಡಾಡ ಜೋಳ ಬೀಸನ ಬಂಧುಗಳು, ಹಾಡಾಡಿ ಜೋಳ ಬೀಸನ.
ಹೌದು.
ಅಡೆ.
ಹೌದಿಲ್ಲ?
ಹೌದು ಹೌದು.
ಮಲ್ಲಯ್ಯನ ಧ್ಯಾನ ಮಾಡೋದ್ರಿಂದ, ಮಲ್ಲಯ್ಯನ ನಾಮ ನುಡಿದ್ರಿಂದ ಆಕೆ ಮನಿಯೊಳಗ ಮಲ್ಲಯ್ಯ ಆಳಿನ ಆಳಾಗಿ ದುಡದನ, ಆಳಿನ ಆಳಾಗಿ ದುಡದನ.
ಹಾ ಹಾ. ಹೌದು ಹೌದ್ರಿಪ್ಪ.
ಕೊಳ್ಳೂರು ಕೊಡಗುಸು ಕೂಡ ಓಂ ನಮ ಶಿವಾಯ ಅಂತ ನಾಮ ನುಡಿದಳು.
ಹಾ ಹಾ.
ಕಲ್ಲು ದೇವರಿಗೆ ಏನು ಮಾಡಿದಳು? ಹಾಲು ಕುಡಿಸಲು ಬಂಧುಗಳೇ, ಹಾಲು ಕುಡಿಸಲು.
ಹೌದು ಹೌದ್ರಿಪ್ಪ.
ಅದಕ್ಕಾಗಿ ನಾಮ ಅನ್ನೋದು ಜಗತ್ತಿನಾಗ ಬಹಳ ಶ್ರೇಷ್ಠ ಐತಿ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ.
ಹೇಳಿ. ಹೌದು ಹೌದು.
ಮುಂದಿನ ಸಂದನಾಗ ನೇಮ ಸರಜೋಡಿ ಕಲಾವಿದರಿಗೆ ಬಿಟ್ಟೇವೆ.
ಹಾ ಹಾ. ಬಿಟ್ಟಿವೆ.
ಆ ಆಲ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡ್ತಕ್ಕಂಥ ಪುರಾಣ ಪಂಡಿತರ ಆ ಮ್ಯಾಳ್ನಾಗ ಬಂದಾರ.
ಹೌದು ಹೌದ್ರಿಪ್ಪ.
ನಿಮಗಾಗಿ ಈಗಾಗಲೇ ಗೊತ್ತಿರ್ತಕ್ಕಂಥ ವಿಷಯ.
ಹಾ ಹಾ.
ಆಚೆ ಕಡೆ ಸರ್ಜೋಡಿ ಕಲಾವಂತರ ಅಣ್ಣನಕ್ಕಿಂತ ಒಂದು ಪಾಯಿಂಟ್ ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ತೀನಿ ಇವತ್ತು ಮುಂದಿನ ಸಲ.
ಹೌದು.
ನಾಮ ಹೆಂಗ ಶ್ರೇಷ್ಠ ಐತಿ, ಗುರುವಿನ ನಾಮ ನುಡಿದ್ರಿಂದ ಮನುಷ್ಯ ಜನ್ಮಕ್ಕೆ ಏನ ಲಾಭ ಸಿಗ್ತಾವತಿ ಅನ್ನುವಂಥದ್ದು ಮುಂದಿನ ಸಕತಿ ಭಾಗ ಮುಂದೆ ಉಳಿಲಿ ಅನ್ನುವಂಥ ಮಾತನ್ನ ಹೇಳಿ ನಾಲ್ಕು ನುಡಿ ಚಾಲ ಹಾಡಿ.
ಹೆಂಗ್ರಿಪ್ಪ? ಹಾ. ಹೇಳಿ. ಹಾಡಿ.
ಚಾಲ ಹೊಸದ ತಮ್ಮ.
ಇವತ್ತೇ ಹೊಸದಾದ್ರಿಪ್ಪ.
ಇಲ್ಲ, ಎರಡು ಸ್ಟೇಜ್ ಹಾಡಿದೀವಿ, ಇದು ಮೂರನೇ ಸ್ಟೇಜ.
ಹೌದು ಹೌದು.
ನಾಲ್ಕೇ ನುಡಿ ಚಾಲ ಹಾಡಿ ಪಾಳೆ ಕುರ ಮೆಟ್ಬಿಡನು.
ಹಾ. ಹೌದು.